ನೋಡಿ, ಈಗ ಎಲ್ಲವೂ ಕೂಡ ಜನರೇಷನ್ ಬದಲಾಗ್ತಾ ಇದೆ. ಈಗ ನಾವು ಲವ್ ಆ್ಯಂಡ್ ಅಫೇರ್ ಬಗ್ಗೆ ಮಾತನಾಡ್ತಾ ಇದ್ವಿ. ಇನ್ನೊಂದಿಷ್ಟು ಘಟನೆಗಳಿಗೆ ಕೂಡ ಇರುವಂಥದ್ದು. ಕೇಸ್ ನಂಬರ್ ಏನು ಅಂತ ಹೇಳಿದ್ರೆ, ಒಯೋ ರೂಮಲ್ಲಿ ಮರ್ಡರ್ ಕೇಸ್ ಆಗಿತ್ತು. ಯಾವಾಗ ಅಂತ ಹೇಳಿದ್ರೆ, ಈ ಹಿಂದೆ ಬೆಂಗಳೂರಿನ ಒಯೋ ರೂಮಲ್ಲಿ ಒಂದು ಮರ್ಡರ್ ಏನಾಗಿತ್ತು, ಗೃಹಿಣಿಯ ಮರ್ಡರ್ ಆಗಿತ್ತು. ಆ ಗೃಹಿಣಿಗೆ ಎರಡು ಮಕ್ಕಳಿತ್ತು. ಮಕ್ಕಳಿದ್ರೂ ಕೂಡ ಅಲ್ಲ, ಈ ಮಕ್ಕಳಿದ್ರೂ ಕೂಡ ಬೇರೆಯವ್ರ ಜೊತೆ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿದ್ರು.
ಇತ್ತೀಚೆಗೆ ಆಗಿದ್ದದು.
ಅಕ್ರಮ ಸಂಬಂಧವನ್ನು ತಿಳಿದಂಥ ಗಂಡ ಏನು ಮಾಡ್ತಾನೆ, ಬುದ್ಧಿವಾದ ಹೇಳ್ತಾನೆ, ಬೇಡಪ್ಪ ಇದೆಲ್ಲ ಮಾಡಬೇಡ ಅಂತ ಹೇಳ್ಬಿಟ್ಟು ಬುದ್ಧಿವಾದ ಹೇಳಿ ರೂಮಲ್ಲಿ ಕೂಡ ಹಾಕಿರ್ತಾರೆ. ಅದಾದ ನಂತರ ಆಯಿತು, ನಾನು ಕೂಡ ತಪ್ಪು ಮಾಡಿದ್ದೀನಿ ಅಂತ ಮಹಿಳೆ ಕೂಡ ಒಪ್ಕೋತಾಳೆ. ಅದಾದ ನಂತರ ಈ ಫೋನ್ನಿಂದ ಮತ್ತೆ ಕಾಂಟ್ಯಾಕ್ಟ್ ಬೆಳೆಯುತ್ತೆ. ಯಾರ ಜೊತೆ ಅಂತ ಹೇಳಿದ್ರೆ, ಈ ಗೃಹಿಣಿಗೂ ಮತ್ತು ಆ ಟೆಕ್ಕಿಗೆ, ಅಂದರೆ ಲವರ್ಗೆ ಕಾಂಟ್ಯಾಕ್ಟ್ ಬೆಳೆಯುತ್ತೆ. ಇಬ್ಬರು ಒಂದಿನ ಸೇರಬೇಕು ಅಂತ ಬರ್ತಾರೆ. ಸೇರಿದ ನಂತರ ಒಂದು ರೂಮಲ್ಲಿ ಸಿಗ್ತಾರೆ. ಬಟ್ ಆ ಟೆಕ್ಕಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಇವಳು ನನಗೆ ಸಿಗಲ್ಲ ಅಂತ ಹೇಳಿದ್ರೆ ಇನ್ಯಾರಿಗೂ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಕೊಲೆ ಮಾಡಿಬಿಡ್ತಾನೆ. ಇದು ಅಕ್ರಮ ಸಂಬಂಧದ ಪ್ರಕರಣ ಕೂಡ ಆಗಿರುವಂಥದ್ದು. ಇಂತಹ ಪ್ರಕರಣ ಈ ಹಿಂದೆ ಕೂಡ ಆಗಿತ್ತು. ನೋಡಿ, ಈ ಹಿಂದೆ ಚಂದಾಪುರದಲ್ಲೂ ಕೂಡ ಇದೇ ರೀತಿ ಆಗಿತ್ತು. ಬೆಂಗಳೂರಿನಲ್ಲೂ ಕೂಡ ಚಂದಾಪುರದಲ್ಲಿ ಇದೇ ರೀತಿ ಆಗಿತ್ತು. ಇದು ಕೇಸ್ ನಂಬರ್ 2. ಇದು ಅಕ್ರಮ ಸಂಬಂಧಕ್ಕೆ ಸಂಬಂಧಪಟ್ಟಂತೆ ಈ ಕೇಸ್ ಆಗಿರುವಂಥದ್ದಂತೆ, ನನಗೆ ಸಿಗದೇ ಇರುವಂತಹ ಹೆಣ್ಣು ಇನ್ಯಾರಿಗೂ ಸಿಗಬಾರ್ದು ಅನ್ನುವ ಈ ಮನಸ್ಥಿತಿಯ ಬಗ್ಗೆ ಇದ್ರ ಬಗ್ಗೆ ನಾವು ಮಾತನಾಡಬೇಕಾಗಿರುವಂಥದ್ದು. ಇದು ಕೇಸ್ ನಂಬರ್ 2. ಆದರೆ ಮತ್ತೊಂದು ಕೇಸ್ ಕೂಡ ಅದೇ ರೀತಿ ಆಗಿರುವಂಥದ್ದು. ಅಂದರೆ
ಹುಬ್ಬಳ್ಳಿಯಲ್ಲಿ ಆಗಿದೆ ಅಲ್ಲ, ಹುಬ್ಬಳ್ಳಿಯಲ್ಲಿ
ಹೌದು ಹೌದು, ಓಕೆ.
ಮೊನ್ನೆ ಲಾಸ್ಟ್ ಒಂದು 6 ತಿಂಗಳಿಂದ ಆಗಿತ್ತು ಗಲಾಟೆ ಆದದ್ದು.
ನೋಡಿ, ಈ ಎರಡು ಕೇಸ್, ಈ ಕೇಸಲ್ಲಿ ಅಕ್ರಮ ಸಂಬಂಧ ಬಂದರೆ, ಇನ್ನು ಮೂರನೇ ಕೇಸ್ ಅಂತ ಬಂದಂಥ ಸಂದರ್ಭದಲ್ಲಿ, ಅಂದರೆ ಇತ್ತೀಚೆಗೆ ನಡೆದಿರುವಂಥದ್ದು, ಇಡೀ ದೇಶದಾದ್ಯಂತ ಸಾಕಷ್ಟು ಸೆನ್ಸೇಷನ್ ಶುರು ಮಾಡಿತ್ತು. ಆ ಕೇಸ್ ಏನು ಅಂತ ಹೇಳಿದ್ರೆ, ಇಂಡೋರ್ನ ರಾಜ ರಘುವಂಶಿ ಜೊತೆಗೆ ಸೋನಂ ದಂಪತಿಯ ಪ್ರಕರಣ. ಅಂದರೆ ಇತ್ತೀಚಿನಲ್ಲಿ ಹನಿಮೂನಿಗೆ ಹೋದಂತಹ ಸಂದರ್ಭದಲ್ಲಿ ಗಂಡನನ್ನು ಕೊಲೆ ಮಾಡಿದ್ದು. ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲ ನನಗೆ ಮಂಗಳ ದೋಷ ಇತ್ತು, ಹೀಗಾಗಿ ನಾನು ಗಂಡನ್ನ ಕೊಲೆ ಮಾಡಿದ್ದೀನಿ. ಏನು ಕೇಸ್ ಅಂತ ಹೇಳಿದ್ರೆ, ಇವ್ರಿಗೆ ಮದುವೆ ಆಗುತ್ತೆ ಮೇ 11ನೇ ತಾರೀಕು ಮದುವೆ ಆಗುತ್ತೆ. ಮೇ 11ನೇ ತಾರೀಕು ಮದುವೆ ಆದ ನಂತರ ಇವರು ಹನಿಮೂನಿಗೆ ಹೋಗ್ತಾರೆ. ಹನಿಮೂನ್ಗೆ ಹೋದಂತಹ ಸಂದರ್ಭದಲ್ಲಿ ಈ ಪ್ರಿಯಕರನ ಜೊತೆ ಸೇರಿಕೊಂಡು ಸುಪಾರಿ ಕೊಟ್ಟು ಗಂಡನನ್ನ ಕೊಲೆ ಮಾಡುವಂಥದ್ದು. ಆಮೇಲೆ ಪೊಲೀಸ್ ಠಾಣೆಗೆ ಬರ್ತಾಳೆ ಸೋನಂ. ಪೊಲೀಸ್ ಠಾಣೆಗೆ ಬಂದಂಥ ಸಂದರ್ಭದಲ್ಲಿ ಪೊಲೀಸರು ಕೇಳ್ತಾರೆ, ಯಾವ ಕಾರಣಕ್ಕಪ್ಪ ನೀನು ಕೊಲೆ ಮಾಡಿದ್ದು ಅಂತ ಹೇಳಿದ್ರೆ, ಒಂದು ಹೇಳುವಂಥದ್ದು, ನೋಡಿ ನನಗೆ ಮದುವೆ ಇಷ್ಟ ಇರಲಿಲ್ಲ, ಫಸ್ಟ್ ಆಫ್ ಆಲ್ ಹುಡುಗ ಇಷ್ಟ ಇರಲಿಲ್ಲ, ಆದರೂ ಕೂಡ ಮದುವೆ ಮಾಡಿದ್ರು. ಮದುವೆ ಆದ ನಂತರ ಇದ್ರ ಜೊತೆಗೆ ನೀನು ಯಾಕೆ ಮದುವೆ ಆದೆ ಅಂತ ಹೇಳಿದ್ರೆ, ಅವ್ರಿಗೆ ಯಾರೋ ಪುರೋಹಿತರು ಹೇಳಿದ್ರಂತೆ, ನನಗೆ ಮಂಗಳ ದೋಷ ಇದೆ. ಮಂಗಳ ದೋಷ ಅಂತ ಏನಂದರೆ, ಮಂಗಳ ದೋಷ ಇದ್ದಂಥ ಯುವತಿಯನ್ನು ಮದುವೆ ಮಾಡಿಕೊಂಡ್ರೆ ಗಂಡ ಸತ್ತೋಗ್ಬಿಡ್ತಾನೆ ಅಂತ ಕಾರಣಕ್ಕಾಗಿ ಅದಕ್ಕೆ ಈ ಯುವತಿ ಒಂದು ಪ್ಲಾನನ್ನು ಮಾಡ್ತಾ ಇದ್ದಾಳೆ. ಪ್ರಿಯಕರನ್ನ ಈಗ ಮದುವೆ ಮಾಡಿಕೊಂಡ್ರೆ ಪ್ರಿಯಕರ ಸತ್ತೋಗ್ತಾನೆ. ಈಗ ಕುರಿ ಯಾರಾದರೂ ಬೇಕಿತ್ತು, ಅದಕ್ಕೆ ಬೇರೆ ಹುಡುಗನನ್ನ ಮದುವೆ ಮಾಡ್ಕೋತಾಳೆ. ಇಲ್ಲಿ ಸತ್ತೋಗೋದಿಲ್ಲ, ಬಟ್ ಈಕೆನೆ ಕೊಲೆ ಮಾಡಿಬಿಡ್ತಾಳೆ. ಅಂದರೆ ಇಲ್ಲಿ ಮಂಗಳ ದೋಷ ಕೂಡ ಬರುತ್ತೆ. ಈ ಎರಡು ಪ್ರಕರಣವನ್ನು ನೋಡಿದಂತಹ ಸಂದರ್ಭದಲ್ಲಿ, ಒಂದು ಅಕ್ರಮ ಸಂಬಂಧಕ್ಕೆ ಓಯೋ ರೂಮಲ್ಲಿ ಮರ್ಡರ್ ಮಾಡಿದ್ದು, ಇದರ ಜೊತೆಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಇಡೀ ದೇಶದಾದ್ಯಂತ ಚರ್ಚೆ ನಡೀತಾ ಇರುವಂಥದ್ದು. ಮೂರ್ತಿ ಸರ್, ನೋಡಿ, ಈ ಎರಡು ಪ್ರಕರಣವನ್ನು ನೋಡಿದ್ವಿ ನಾವು. ಒಂದು ಅಕ್ರಮ ಸಂಬಂಧದ ಬಗ್ಗೆ ಮಾತನಾಡೋದಾದ್ರೆ, ನೋಡಿ, ಅಕ್ರಮ ಸಂಬಂಧ ಅಂತ ಹೇಳಿದ್ರೆ ಏನು ರೀಸನ್ಸ್ ಅಂತ ನಿಮ್ಗೆ ಅನ್ಸುತ್ತೆ? ಫಸ್ಟ್ ಆಫ್ ಆಲ್ ಈಗ ನೀವೇ ಹೇಳಿದ್ರಿ, ಅಕ್ರಮ ಸಂಬಂಧದ ಬಗ್ಗೆ ಕೋರ್ಟಲ್ಲಿ ಈಗಾಗಲೇ ಸಾಕಷ್ಟು ತೀರ್ಪುಗಳು ಬಂದಿರುವಂಥದ್ದು. ಒಂದು ಕಡೆ ಅಕ್ರಮ ಸಂಬಂಧ ಸರಿ ಅನ್ನುವ ತೀರ್ಪುಗಳು ಒಂದಿಷ್ಟು ಸರಿ ಬರ್ತಾ ಇದೆ. ಬಟ್ ನೀವೇನೇ ಮಾಡಿದ್ರು ಕೂಡ ಅಕ್ರಮ ಸಂಬಂಧ ಸರಿ ತಪ್ಪು ಅದು ಬೇರೆ ವಿಚಾರ, ಬಟ್ ಕೊಲೆ ಯಾಕೆ?
ನೋಡಿ, ಕೊಲೆ ಯಾಕೆ ಅಂತ ಇಲ್ಲಿ ಕೇಳಲಿಕ್ಕೆ
ಹ್ಞೂ
ಅದು ಇಂಡಿವಿಜುವಲ್, ಅದು ರಿವೆಂಜು ಅಥವಾ ಏನೋ ಅಚೀವ್ಮೆಂಟು. ನಾನು ಮಾಡಿಬಿಟ್ಟೆ ಕೊಲೆ, ನಾನು ಯಾರು ಕೇಳೋದಿನ್ನ, ನಾನು ಯಾರ ಜೊತೆ ಬೇಕಾದ್ರೆ ಫ್ರೀಯಾಗಿ ಓಡಾಡ್ಬೋದು, ನಾನು ಕೊಲೆ ಮಾಡಿದಾದ್ರೂ ಗೊತ್ತಾಗೋದಿಲ್ಲ ಅಂತ ಅನ್ಬೋದು.
ಹ್ಞೂ
ಆದರೆ ಪೊಲೀಸರು ಬಿಡಬೇಕಲ್ಲ.
ಹ್ಞೂ
ನೀವೇನೋ ಆಯಿತು ಕೊಲೆ ಮಾಡಿಬಿಟ್ಟು ನಿಮ್ಮ ಸಂಬಂಧ ಅಂತ್ಯ ಮಾಡ್ಕೊಬಿಡ್ತೀರಾ, ನೀವು ಆರಾಮಾಗಿ ಎಲ್ಲಿ ಬೇಕಾದ್ರೆ ಫ್ರೀ ಬರ್ಡು, ಎಲ್ಲಿ ಬೇಕಾದ್ರೆ ನೀವು ಆರ್ಬೋದು.
ಹ್ಞೂ
ಎಷ್ಟು ದಿನ ಆರ್ಕೊಂಡಿರ್ತೀರಾ ನೀವು?
ಹ್ಞೂ
ಈಗ ಹಂಗಾಗಿ ಪೊಲೀಸ್ ತನಿಖೆ ಆಗ್ತದೆ, ಅದು ತಿರ್ಗಾ ಅದು ಕೋರ್ಟಲ್ಲಿ ಶಿಕ್ಷೆ, ಕೋರ್ಟಲ್ಲಿ ಪ್ರೊಸೀಜರು, ಆಮೇಲೆ ಅಪ್ಪಿತಪ್ಪಿ ಏನಾದ್ರೂ ಅವರಿಗೆ ಶಿಕ್ಷೆ ಕನ್ವಿಕ್ಷನ್ ಆದರೆ ಅವರು ಜೈಲು ಶಿಕ್ಷೆ ಅನುಭವಿಸ್ಬೇಕು. ಸಮಾಜ ನೋಡ್ತಾ ಇರ್ತದೆ. ಈಗ ನಮ್ಮ ಆಧುನಿಕ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು, ಈಗ ಪತ್ರಿಕೆಗಳಲ್ಲಿ ದೈನಾ ಅದ್ರ ಬಗ್ಗೆ ಚರ್ಚೆ ಆಗ್ತಿದೆ. ನೀವು ಅಚೀವ್ಮೆಂಟ್ ಮಾಡಿದ್ದಾದರೂ ಏನು? ಏನೋ ಆ ಕಾಲದಾಗಿದ್ದರೆ ಆ ಕಾಲದಲ್ಲಿ ಏನೋ ನಮ್ಮ ಮಾಲ್ಗದಿ ಸರ್ ಹೇಳ್ತಾರೆ, ಅದಕ್ಕೆ ಒಂದು 50 ವರ್ಷದ ಮುಂಚೆ ತನಿಖೆಗಳಿಗೆ ಕೈ ತಪ್ಪಿಸ್ಕೊಂಡು ಓಡಾಡೋರು. ಈಗ ಆಗಲ್ವಲ್ಲ ಹಂಗೆ. ಈಗ ನೋಡಿ, ನೀವು ಪದೇ ಪದೇ ಅಕ್ರಮ ಸಂಬಂಧ ಅಕ್ರಮ ಸಂಬಂಧ ಅಂತ ಹೇಳ್ತೀರಲ್ಲ, ಇಲ್ಲಿ ಕ್ರಮವಾದ ಸಂಬಂಧ ಯಾವುದು ಅಕ್ರಮವಾದ ಸಂಬಂಧ ನಿರ್ಧಾರ ಮಾಡೋದು ನಾವೇ, ನಮ್ಮ ಇಂಡಿವಿಜುವಲ್ಗಳೇ.
ಹ್ಞೂ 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 ಹ್ಞೂ
ನಮ್ಮ ಇಂಡಿವಿಜುವಲ್ ಮನಸ್ಥಿತಿಗೆ ಬಿಟ್ಟಿದ್ದು. ನಮಗೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಾವು ತಪ್ಪು ಮಾಡ್ತೀವಲ್ಲ ಒಂದು ಕಡೆ.
ನಿಜ.
ಆಮೇಲೆ ನೋಡಿ, ಈಗ ಯಾರೋ ಅಕ್ರಮ ಸಂಬಂಧ ವಿಚಾರಕ್ಕೆ ಯಾರು ಫ್ಯಾಮಿಲಿಯವರು ಬಲಿಪಶುಗಳಾಗ್ತಾರೆ ಇವತ್ತು. ನೋಡಿ, ಇಂಡೋರ್ ಕೇಸ್ ತೊಗೊತೀರ ನೀವು.
ನಿಜ
ಆ ಇಂಡೋರ್ ಕೇಸ್ನಲ್ಲಿ ಆಕೆ ಮೊದಲೇ ಒಬ್ಬ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾಳೆ.
ನಿಜ.
ಯಾರು ಆ ಹೆಣ್ಮಗಳು, ಆಕೆ ಒಬ್ಬ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾಳೆ.
ಹ್ಞೂ ಹ್ಞೂ
ಬಟ್ ಅವನ್ನೇ ಮದುವೆ ಆಗ್ಬೋದಾಗಿತ್ತು ಅವಳು.
ಹ್ಞೂ
ಅಂದರೆ ಯಾವುದೋ ಒಂದು ಕಾರಣ ಹುಡ್ತಾಳೆ. ಅದೇನೋ ಕಾಗಪ್ಪನ ಕಾಗೆ ಗೂಬೆ ಕತೆ ಅಂತಾರೆ ನಮ್ಮ ಆಡು ಭಾಷೆ, ಜಾನಪದ ಭಾಷೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನು ಅವಳು ಏನೋ ಅಚೀವ್ಮೆಂಟ್ ಮಾಡೋಕ್ಕೆ ಹೋಗಿ ಆ ಒಂದು ಫ್ಯಾಮಿಲಿನ ಹಾಳು ಮಾಡಿದ್ಲು, ಆತ ಜೀವ ತೆಗೆದ್ಲು.
ಹ್ಞೂ ಹ್ಞೂ
ಈಗ ಅವಳು she has to face legal consequences.
ಹ್ಞೂ
First police procedures, ಆಮೇಲೆ ಕೋರ್ಟ್ ಆದಮೇಲೆ ಪೋಸ್ಟ್ ಕೋರ್ಟು ತೀರ್ಮಾನಗಳನ್ನ ಒಪ್ಕೊಂಡು ಮಾಡಬೇಕು.
ಹ್ಞೂ ಹೌದು, ಅದ್ರ ಬಗ್ಗೆ ಅದೇ ಇನ್ನು ಕಾನೂನಾತ್ಮಕವಾಗಿ ನಡೆಯುವಂಥದ್ದು ಶಿಕ್ಷೆ ಬರುತ್ತೆ.
ಇಲ್ಲಿ ನೋಡಿ ಏನಾಗುತ್ತೆ ಗೊತ್ತಾ, ಈಗ ಇಲ್ಲಿ ಮನಸ್ಥಿತಿಗಳು, ನೀವು ನಾನು ಇದ್ರ ಪ್ರಕರಣದ ಹೇಳ್ತೀನಿ, ಯಾರೋ ಜಮೀನ್ದಾರಿ ಹೆಂಡತಿ ಪ್ರಕರಣ ಹೇಳ್ತೀನಿ ನಾನು.
ಹ್ಞೂ ಅದೇ ಅದೇ ಆ ಕೇಸಿಗೆ ಬರ್ತೀನಿ ಸರ್, ಅದ್ರ ಬಗ್ಗೆ ಮಾತನಾಡೋಣ. ಓಕೆ ಓಕೆ ರಂಜಿನಿ ಮೇಡಮ್, ನೋಡಿ, ಈಗ ಅಕ್ರಮ ಸಂಬಂಧ ಅಕ್ರಮ ಸಂಬಂಧ ಅನ್ನೋದ್ರ ಬಗ್ಗೆ ಆಗ್ಲಿಂದ ಮಾತನಾಡ್ತಾ ಇದ್ವಿ. ಈ ಅಕ್ರಮ ಸಂಬಂಧಕ್ಕೆ ಕಾರಣ ಏನು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಏನು ರೀಸನ್ ಅಂತ ಇರ್ಬೋದು?
ಅವರು ನಮ್ಮ ವಕೀಲರು ಹೇಳಿರ್ತಾರೆ ಕರೆಕ್ಟಾಗಿ. ಸಂಬಂಧಗಳು ನಾವು ಮುಂಚೆನೇ ಮಾಡ್ಕೊಂಡಿರ್ತೀವಿ, ಅದನ್ನು ಅಕ್ರಮ ಕ್ರಮ ಮಾಡೋದು ಬೇರೆಯವ್ರ ಕೈಲಿದೆ.
ಓಕೆ. ಹ್ಞೂ ಹ್ಞೂ
ಇವಾಗ ನಾನು ನನ್ನ ಮಗಳನ್ನ ಆಗಲಿ ಮಗನ್ನಾಗಲಿ ಈಗಿನ ಕಾಲದಲ್ಲಿ ಬಸವರಾಜಿ ಹೇಳ್ದಂಗೆ ನಾವು ಬೆಳೆಸೋವಾಗಲೇ ಮುತುವರ್ಜಿ ಕೊಡೋದಿಲ್ಲ, ಇಂಟ್ರೆಸ್ಟ್ ಕೊಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಯಾವುದೋ ಕೇರ್ ಗಿವರ್ ಹತ್ರ ಬೆಳೀತಾರೆ ಅವರು. ಇವಾಗ ಒಂದು 20 ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, ಯಾರಿಗೂ ಒಂದು ಡೈರೆಕ್ಷನ್ನೇ ಇಲ್ಲ.
ತಾಯಿ ತಂದೆ ಯಾವಾಗಲೂ ಕೆಲಸ ಮಾಡ್ತಿದ್ದಾರೆ, ನನ್ನ ಮಕ್ಕಳ ಏಳಿಗೆಗೋಸ್ಕರನೇ ನಾನು ಕೆಲಸ ಮಾಡ್ತಿರೋದು ಅಂತ ಹೇಳ್ತಾರೆ.
ಹ್ಞೂ
ತಪ್ಪಿಲ್ಲ, ಬಟ್ ಆ ಮಗು ಯಾರ ಏಳಿಗೆಗೆ ನೀನು ಕೆಲಸ ಮಾಡ್ತಿದ್ಯಾ ಅದಕ್ಕೆ ಬರೀ ಆರ್ಥಿಕ ಸೌಲಭ್ಯಗಳು ಕೊಟ್ಟರೆ ಸಾಲದು, ನೈತಿಕ ಭದ್ರತೆ ಮತ್ತು ಸಮಾಜದ ಜವಾಬ್ದಾರಿಗಳನ್ನು ನಾವು ಕಲಿಸ್ಬೇಕು.
ಹ್ಞೂ ಹ್ಞೂ
ಇದು ಎರಡು ಇವತ್ತಿನ ಕಾಲದಲ್ಲಿ ನಾವು ಕಲಿಸೋಕ್ಕೆ ಸಾಮರ್ಥ್ಯರ ಆಗಿಲ್ಲ ಅಂತ ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ.
ಓಕೆ ಓಕೆ.
ಆದ್ದರಿಂದ ಏನಾಗ್ತಿದೆ ಅಂದರೆ, ಈ ಒಂದು ನಾವು ಯಾವ ಭದ್ರತೆ ಕಲಿಸ್ಬೇಕು ಅದು ನಾವು ಇವಾಗ ಜಾಸ್ತಿ ಗಂಡು ಮಕ್ಕಳಲ್ಲಿ ಹೇಳ್ತಾ ಇದ್ದೀವಿ, ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೋ, ಹೆಣ್ಮಕ್ಳನ್ನು ಹುಷಾರಾಗಿ ನೋಡ್ಕೋ, ಇದನ್ನೆಲ್ಲ ನಾವು ಪಾಠ ಇವಾಗ ಗಂಡು ಮಕ್ಕಳಲ್ಲಿ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳಿಗೆ ನೀನು ಧೈರ್ಯವಾಗಿರು, ನೀನು ಜೋರಾಗಿರು ಅಂತ ನಾವು ಹೇಳ್ಕೊಡ್ತಾ ಇದ್ದೀವಿ. ಸೊ ಇದರಿಂದ ಉಲ್ಟಾ ರೋಲ್ ಪ್ಲೇ ಏನಾಗಿದೆ, ಗಂಡು ಮಕ್ಕಳು ಜಾಸ್ತಿ ಕ್ವೈಟರ್ ಆಗಿದ್ದೀವಿ, ಹೆಣ್ಮಕ್ಳು ಜಾಸ್ತಿ ರೌಡಿಸಮ್ ಥರ ಇದ್ದಾರೆ.
ಹ್ಞೂ
ಸೊ ಅವ್ರು ಆರಾಮಾಗಿ ಹೋಗಿ ಯಾರನ್ನು ಬೇಕಾದ್ರೂ ಕೊಂದು ಬಿಡ್ತಾರೆ.
ಹ್ಞೂ
ಅದು ಆ ಧೈರ್ಯ ಇವಾಗ ಗಂಡು ಮಕ್ಕಳಿಗಿಲ್ಲ.
ಓಕೆ, ಮೂರ್ತಿ ಸರ್ ಏನೋ ಹೇಳಿದ್ರು.
ಯಾ
ನಾನು ನೋಡಿ, ನೀವು ಅಕ್ರಮ ಸಂಬಂಧ ಕಾರಣಗಳು ಕೇಳ್ತಾ ಇದ್ರಿ.
ಹ್ಞೂ ಹ್ಞೂ
ನೀವು ಯಾವಾಗೂ ನೋಡಿ ಬರೀ ಸಾಮಾಜಿಕ ಕಾರಣಗಳನ್ನೇ ಹುಡುಕಬೇಡಿ ನೀವು.
ಹ್ಞೂ
ಸಾಮಾಜಿಕ ಕಾರಣಗಳ ಜೊತೆಗೆ ನಾವು ನಮ್ಮ ಏನಾಗುತ್ತೆ ಈಗ ನಮ್ಮ ಏನು ಪ್ರಪಂಚ ಎಷ್ಟು ಮುಂದುವರಿತಾ ಇದೆ, ಎಷ್ಟು ಟೆಕ್ನಾಲಜಿ ಬರ್ತಾ ಇದೆ, ಎಷ್ಟು ಫೆಸಿಲಿಟೀಸ್ ಬರ್ತಾ ಇದೆ, ಅದರಲ್ಲಿ ಎಲ್ಲೋ ಒಂದು ಕಡೆ ಇಂಡಿವಿಜುವಲ್ ಮನುಷ್ಯರಿಗೆ ಸಾಮರ್ಥ್ಯದ ಕೊರತೆ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಸತ್ಯ.
ಓಕೆ.
ನೀವು ಯಾವಾಗೂ ಸಮಾಜ ಕಾನೂನು ಒಂದು ಕಡೆ ಬಿಟ್ಬಿಡೋಣ.
ಹ್ಞೂ
ಇಲ್ಲಿ ನಾವು ಈಗ ಮದುವೆ ಮಾಡೋದು ನಾನು ಹೇಳ್ತೀನಿ, ನೀವು ಸುಮ್ಮನೆ ಅಡ್ಡ ಬರಬೇಡಿ, ನೀವು ಆ ಥರ ಅಡ್ಡ ಬಂದು ನಾನು ಮಾತಾಡಿ ನಿಲ್ಲಿಸ್ಬಿಡ್ತೀನಿ. ಈಗ ನಾನು ಹೇಳೋದು ಇಷ್ಟೇ, ಅಕ್ರಮ ಸಂಬಂಧಕ್ಕೆ ಮೂಲ ಕಾರಣ ಗಂಡಸರಲ್ಲಿ ಇರ್ತಕ್ಕಂಥ ಒಂದು ಇನ್ಫರ್ಟಿಲಿಟಿ ಅಂತ ಕರಿತೀವಿ ನಾವೆಲ್ಲ, ಇಂಪಾರ್ಟೆನ್ಸಿ ಇದೆಯಲ್ಲ, ಅದು ಕಾರಣ ಆಗುತ್ತೆ.
ಹ್ಞೂ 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 ಓಕೆ ಓಕೆ.
ಯಾಕೆ ಅಂದರೆ ನೋಡಿ, ನೀವು ಹೇಳ್ತೀರಾ, ನೀವು ಆತನ ದೈಹಿಕ ಸಾಮರ್ಥ್ಯ ಚೆಕ್ ಮಾಡಿ ನಾನು ಇವತ್ತೇ ಒಂದು ಕೆಲಸ ಅಟೆಂಡ್ ಮಾಡ್ಕೊಂಡ್ಬಂದಿದ್ದೀನಿ, ಈ ಅಕ್ರಮ ಸಂಬಂಧ ಯಾಕೆ ಬಂತು ಅನ್ನೋದಕ್ಕೆ ಮೂಲ ಕಾರಣ ಆತನಲ್ಲಿ ಇರ್ತಕ್ಕಂಥ ಕೊರತೆ.
ಹ್ಞೂ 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 ಹ್ಞೂ
ಅದನ್ನ ಯಾಕೆ ನೀವು ಯಾರು ಹೇಳಲ್ಲ? ನಿಮ್ಮ ಮಾತು ಎತ್ತರೆ ಅಕ್ರಮ ಸಂಬಂಧ ಯಾಕಾಯಿತು, ಅಕ್ರಮ ಸಂಬಂಧ ಯಾಕಾಯಿತು ಕೇಳ್ಕೊಳ್ಳಿ. ಇಲ್ಲಿ ಸೈಂಟಿಫಿಕ್ ರೀಸನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾಕೆ ಸೈಂಟಿಫಿಕ್ ರೀಸನ್ ಅಂದರೆ, ಇವತ್ತು ಹನುಮಂತನಗರ ಕೇಸಲ್ಲಿ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಯಿತು.
ಹ್ಞೂ
ಆತ ಫಿಸಿಕಲಿ ಅಸಮರ್ಥ, ಆತನ ಚೆಕ್ ಮಾಡಿ, ಆತನ ಫಿಸಿಕಲ್ ಫಿಟ್ನೆಸ್ ಚೆಕ್ ಮಾಡಿ ಯಾರೇನು ಮದುವೆ, ಈಗ ಮೇಡಮ್ ಹೇಳ್ದಂಗೆ ಕೌನ್ಸಿಲಿಂಗ್ ಮಾಡಿ ಮದುವೆ ಮಾಡ್ತಾರೆ.
ಹ್ಞೂ ಹ್ಞೂ
ಫಿಸಿಕಲ್ ಫಿಟ್ನೆಸ್ ಚೆಕ್ ಮಾಡಿ ಮದುವೆ ಮಾಡೋದು ನೋಡಿದ್ರೆ ಯಾವುದೋ ಸಮಾಜದಲ್ಲಿದ್ದರೆ ದಯವಿಟ್ಟು ನಮ್ಗೆ ತಿಳಿಸಿ, ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ಕೊಡಿ ನಮಗೆ.
ಇಲ್ಲ. ಹ್ಞೂ
ಈಗ ನಮ್ಮ ಭಾರತ ದೇಶದಲ್ಲಿ ಯಾಕೆ ಈ ಥರ ದೈಹಿಕ ನ್ಯೂನತೆಯಿಂದ ಅಕ್ರಮ ಸಂಬಂಧಗಳು ಜಾಸ್ತಿ ಆಗ್ತವೆ, ಹಾಗೂ ಎಲ್ಲೋ ಒಂದು ಡಿಸೈರ್ ಅಂತ ಇರ್ತದೆ, ಆ ಡಿಸೈರ್ನ ಅವರು ಎಲ್ಲೋ ಅದನ್ನು ಗೇನ್ ಮಾಡೋಕ್ಕಾಗಲ್ಲ ಅಥವಾ ಅಚೀವ್ ಮಾಡೋಕ್ಕಾಗಲ್ಲ, ಆವಾಗ ಅವ್ರ ಮನಸ್ಸು ಡೈವರ್ಟ್ ಆಗುತ್ತೆ, ಆವಾಗ ಅಕ್ರಮ ಸಂಬಂಧಗಳು ಆಗ್ತವೆ.
ಹ್ಞೂ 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 ಹ್ಞೂ
ಕೆಲವು ಕಂಟ್ರಿನಲ್ಲಿ ಕಾನೂನಿದೆ, ಬನ್ನಿ ನೀವು ಬೇರೆ ಬೇರೆ ಕಂಟ್ರಿನಲ್ಲಿ ಅವರ ಡಿಸೈರ್ಸ್ ತೀರ್ಸ್ಕೊಳಕ್ಕೆ, ಅವರ ಒಂದು ಏನು ಆಸೆನ ಅದು ವ್ಯಕ್ತಪಡಿಸೋಕ್ಕೆ ಆಕ್ಟಿವಿಟಿ ಕಮರ್ಷಿಯಲೈಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಮಾಜದಲ್ಲಿ ನಮ್ಮ ಇಂಥ ದೊಡ್ಡ ದೇಶ ಭಾರತ ದೇಶ, ನಮ್ಮಲ್ಲೂ ಯಾಕಿಂತ ಅವಕಾಶ ಸರ್ಕಾರಗಳು ಮಾಡಿಕೊಡೋದಿಲ್ಲ?
ಹ್ಞೂ
ಯಾಕೆ ಮಾಡ್ಕೊಡೋದು? ಕೊಲೆಗಳು ಯಾಕೆ ನಡೀತವೆ?
ಇನ್ನೂ ಒಂದು ಮುಖ್ಯವಾಗಿ
ಅಕ್ರಮ ಸಂಬಂಧ ಅಕ್ರಮ ಸಂಬಂಧಗಳು ಯಾಕೆ ಆಗ್ತವೆ?
ಹ್ಞೂ
ಆಮೇಲೆ ಗಂಡಲ್ಲಿರ್ತಕ್ಕಂಥ ಒಂದು ಇನ್ಫರ್ಟಿಲಿಟಿ, ಅವನ ಕೈಲಿ ದೈಹಿಕ ಸಾಮರ್ಥ್ಯ ಕೊರತೆ ಆದಾಗ ಏನು ಮಾಡ್ತಾಳೆ, ಹೆಣ್ಣಿಗೆ ಒಂದು ಚಿಂತೆ ಬರುತ್ತೆ. ಅವಾಗ ಆಟೋಮೆಟಿಕ್ಕಾಗಿ ನ್ಯಾಚುರಲಾಗಿ ಅವಳು ಡೈವರ್ಟ್ ಆಗ್ತಾಳೆ. ಅವಾಗ ಏನು ಮಾಡ್ತೀರಾ ನೀವು? ನೋಡಿ, ಆಕೆ 2 ಮಕ್ಕಳು ಬಿಟ್ಟೋದ್ಲು, 3 ಮಕ್ಕಳು ಬಿಟ್ಟೋದ್ಲು, ಇಷ್ಟು ಆಸ್ತಿ ಇತ್ತು, ಜಮೀನ್ದಾರ.
ಹ್ಞೂ
ಯಾರು ಕೇಳ್ತಾರೆ ಜಮೀನ್ದಾರ ಹೆಣ್ಮಕ್ಳು ಈ ಕಾಲದಲ್ಲಿ?
ಹ್ಞೂ
ಅವ್ರಿಗೆ ನೋಡಿ, ಸೊ ಅವ್ರಿಗೆ ಸಮಾಜದಲ್ಲಿ ಚೆನ್ನಾಗಿ ಬದುಕಿ ಬಾಳಬೇಕು, ಆಮೇಲೆ ಜೊತೆಗೆ ಪರ್ಸ್ನಲಾಗೂ ಚೆನ್ನಾಗಿರ್ಬೇಕು ಅಂತ ಎಲ್ಲ ಆಸೆ ಇಟ್ಕೊಂಡಿರ್ತಾರೆ. ಮೇಡಮ್ ಫಸ್ಟೇ ಹೇಳಿದ್ರು, ದುರಾಸೆ ಇಟ್ಕೊಂಡಿರ್ತಾರೆ. ಈ ಕಾಲದಲ್ಲಿ ಯಾರೂ ಕಾಂಪ್ರಮೈಸ್ ಆಗಿ ಬದುಕೋದಿಲ್ಲ. ಬೇಕಾದ್ರೆ ಮಾಲ್ಗದಿ ಸಾಹೇಬ್ರು ಹೇಳ್ಬಿಡ್ಲಿ, ಕಾಂಪ್ರಮೈಸ್ ಆಗಿ ಬದುಕೋ ಕಾಲ ಹೋಯ್ತು. ಈಗ ಆ ಕಾಲ ಇತ್ತು, ಅದೇನೋ ನಾವು ಕೇಳಿದ್ದೀವಿ, ಸೀತೆ ಸಾವಿತ್ರಿ ಪತಿವ್ರತೆ, ಆ ಕಾಲ ಹೋಯ್ತು. ಈಗ ನನಗೆ ಆಸೆ, ನನ್ನ ಆಸೆ ಈಡೇರ್ಸೋಕ್ಕಾಗಿಲ್ಲ, ಆಗಲ್ಲ ನಿನ್ನ ಕೈಲಿ, ಹೋಗು, ನನ್ನ ದಾರಿ ನಾನು ಹೋಗ್ತೀನಿ.
ಹ್ಞೂ
ಇನ್ನೊಂದು ಮುಖ್ಯವಾಗಿ ನಾನು ಕೇಳ್ಕೊಳ್ಳೋದೇನು
ಎಸ್ ಮೇಡಮ್, ಮಾತನಾಡೋಣ.
ಖಂಡಿತ ಇನ್ನಷ್ಟು ಪ್ರಕರಣಗಳನ್ನ ಕೂಡ
ಅಂದರೆ, ಮೀಡಿಯಾಯಿಂದ ಏನು ನಾನು ಕೇಳ್ಕೊತೀನಿ ಅಂದರೆ, ಪೋಸ್ಟ್ ಕೌನ್ಸಿಲಿಂಗ್, ಇವಾಗ ಎಲ್ಲ ಆಗೋದ್ಮೇಲೆ ಕೌನ್ಸಿಲಿಂಗ್ ತೊಗೊಳಕ್ಕಿಂತ ಪ್ರೀ ಮೆರೈಟಲ್ ಕೌನ್ಸಿಲಿಂಗ್ ತೊಗೊಳ್ಳೋದು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಮದುವೆ ಆಗೋಕ್ಕೆ ಮುಂಚೆನೇ ಪ್ರಿಪೇರ್ಡ್ನೆಸ್ಗೆ ಕೌನ್ಸಿಲಿಂಗ್ ತೊಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ
ಈ ಥರ ದುರಂತಗಳನ್ನು ನಾವು ತುಂಬ ಹೆಲ್ಪ್ ಮಾಡ್ಬೋದು.
ಮೇಡಮ್, ಈ ಬಗ್ಗೆ ಇನ್ನಷ್ಟು ಚರ್ಚೆಯನ್ನ ಮಾಡ್ತಾ ಹೋಗೋಣ.
ಇದು ಏನಾಗ್ತದೆ ಅಂದರೆ, ಮುಂಚೆ ಚಿಕ್ಕವ್ರು ಇರುವಾಗಲೇ ಮದುವೆ ಮಾಡಿಬಿಡ್ತಿದ್ರು.
ಹ್ಞೂ ಹೌದು.
ಹೌದು,
ಈಗ 28, 30, 32 ವಯಸ್ಸಿನವರೆಗೂ
32, 33.
ಹ್ಞೂ ಹ್ಞೂ
33 ಅಷ್ಟರಲ್ಲೇ ಇವರು ಎಜುಕೇಷನ್ನು 24 ವರ್ಷಕ್ಕೆ ಮುಗೀತದೆ.
ಹ್ಞೂ
ಎಂಜಿನಿಯರಿಂಗು, ಡಾಕ್ಟ್ರ್ ಆದರೆ 28 ವರ್ಷಕ್ಕೆ ಮುಗೀತದೆ, PG ಗಿಜಿ ಎಲ್ಲ ಮುಗಿಬೇಕಾದ್ರೆ.
ಹ್ಞೂ
ಅದಾದಮೇಲೆ ಲಿವ್ ಇನ್ ರಿಲೇಷನ್ಶಿಪ್ ಶುರು ಮಾಡ್ತಾರೆ.
ನಿಜ. ಹ್ಞೂ
ಇರುವಾಗಲೇ ಲಿವ್ ಇನ್ ಕಲಿಯುವಾಗಲೇ ಈಗ boy friend girl friend start ಆಗಿರ್ತದೆ.
ಹ್ಞೂ ಹ್ಞೂ
ಸೊ ಹೀಗಾಗಿ ಅವ್ರಿಗೆ ಯಾವುದು ಇದು ಇಲ್ಲ, ಈಸಿ ಗೋಯಿಂಗು ಎಲ್ಲ.
ಸತ್ಯ
ಈ ಇದು ನೈತಿಕತೆ ಗೀತಿಕತೆ ಅವೆಲ್ಲ ಕಥೆಯಲ್ಲಿ ಓದಬೇಕು, ಸಿನಿಮಾದಲ್ಲಿ ನೋಡಬೇಕು, ಇದರಲ್ಲಿ ಅದು ಲೈಫ್ನಲ್ಲಿ ಆ ನೈತಿಕತೆನೇ ಇಲ್ಲ.
ಕರೆಕ್ಟಾಗಿ ಹೇಳೋದು ಸರ್, ಇವತ್ತು ಕರೆಕ್ಟಾಗಿ ಹೇಳಿದ್ರು.
ಅವ್ರ ನೈತಿಕತೆ ವರ್ಡ ಗೊತ್ತಿಲ್ಲ ಅವ್ರಿಗೆ.
ಕಾನೂನು ಬೆಲೆ ಇಲ್ಲ, ಸಮಾಜಕ್ಕೆ ಬೆಲೆ ಇಲ್ಲ,
ಹ್ಞೂ ಹ್ಞೂ
ಹೀಗಿರುವಾಗ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಕುಟುಂಬಕ್ಕೆ ಬೆಲೆ ಇಲ್ಲ.
ಹೌದು ಹೌದು.
ಯಾವುದು ಇದು ಯಾವುದು ಯಾರು ಹೇಳೋರಿಲ್ಲ. ಆಗ ಮೇಡಮ್ ಹೇಳ್ತಾ ಆಗಲೇ ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಗಂಡ ಹೆಂಡತಿ ದುಡಿದೆ ಅವ್ರ ಮಕ್ಕಳ ಬಗ್ಗೆ ಕಾಳಜಿ ಮಾಡೋಲ್ಲ ಅಂದರು.
ಹ್ಞೂ ಹ್ಞೂ
ಗಂಡ ಹೆಂಡತಿ ದುಡಿದೇ ಇದ್ದರೆ ಇಂಥ ಸಿಟಿಯಲ್ಲಿ ಸಂಸಾರ ನಡೆಸೋದೇ ಕಷ್ಟ
ಕಷ್ಟ,
ನಿಜ. ಹ್ಞೂ
ಕಷ್ಟ. ಅವರು ಬೆಳಗ್ಗೆ ಹೋದವ್ರು ರಾತ್ರಿ 8 ಗಂಟೆಗೆ ಬರ್ತಾರೆ, ಮುಂಜಾನೆ 8 ಗಂಟೆಗೆ ಹೋದ್ರೆ ರಾತ್ರಿಗೆ. ಮಕ್ಕಳು ಏನು ಮಾಡ್ತಾವೆ ಏನಿಲ್ಲ, ಅವ್ರು ಏನು ತಪ್ಪು ಮಾಡ್ತಾರೆ ಯಾರು ಹೇಳೋರು ಅವ್ರಿಗೆ, ಗೈಡ್ ಮಾಡೋರು ಯಾರು?
ಹ್ಞೂ ಹ್ಞೂ
ಅವ್ರು ಯಾರು ಇಂಡಿಪೆಂಡೆಂಟ್ ಇದ್ರೆ, ಕಲಿಯುವಾಗಲೂ ಇಂಡಿಪೆಂಡೆಂಟು, ನೌಕರಿ ಮಾಡುವಾಗಲೂ ಇಂಡಿಪೆಂಡೆಂಟು.
ಅದೇ ಸತ್ಯ
ಹ್ಞೂ
ಅವ್ರು ತೊಗೊಂಡಿದ್ದ ಡಿಸಿಷನ್ನು ಒಳ್ಳೆ ಸ್ನೇಹಿತರು ಸಿಕ್ಕರೆ ಒಳ್ಳೆಯವ್ರು ಆಗ್ತಾರೆ, ಹಾಗೆ ಅಲ್ಲ ದುಷ್ಟ ಸ್ನೇಹಿತರು ಸಿಕ್ಕರೆ ಕೆಟ್ಟವ್ರು ಆಗ್ಬಿಡ್ತಾರೆ.
ಹ್ಞೂ
ಸತ್ಯ.
ಇದು ನಿಜವಾದಂಥ ಪ್ರಾಕ್ಟಿಕಲ್ ಆಗಿರುವಂಥ ಸಮಸ್ಯೆ.
ಓಕೆ ಓಕೆ.
ಇದನ್ನು ಯಾರೂ ಥಿಂಕ್ ಮಾಡೋದಿಲ್ಲ.
ಹ್ಞೂ
ಅವ್ರ ತಪ್ಪು ಇವ್ರ ತಪ್ಪು. ಮುಂಚೆ ಏನಿರ್ತಿತ್ತು, ಹೆಣ್ಣು ಮಣ್ಣು ಇದು ಸಲುವಾಗಿ ಆಸ್ತಿ ಸಲುವಾಗಿ ಹೊಡೆದಾಡ್ತಿದ್ರು
ಅದೇ ಒಟ್ಟು ಸಂಸಾರ ಇದ್ದಾಗ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮುಂಚೆ. ಈಗ ಹಾಗಿಲ್ಲ. ಈಗ ಅವ್ರಿಗೆ ಅಲ್ಪ ತೃಪ್ತಿ ಆದ ಕೂಡಲೇ ಅದು ಅವ್ರು ಏನೋ ಒಂದು ಆಸೆ ಇಟ್ಟಿರ್ತಾರೆ, ಏನೋ ಒಂದು ಥಿಂಕಿಂಗ್ ಇರ್ತದೆ.
ಹ್ಞೂ ಹ್ಞೂ
ಈಗ ನೋಡಿ, ಎಜುಕೇಷನ್ ಮುಗಿದ್ರೊಳಗೆ 3-4 ಮಂದಿ ಬಾಯ್ ಫ್ರೆಂಡ್ರ್ ಆಗಿಬಿಟ್ಟಿರ್ತಾರೆ.
ಹ್ಞೂ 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 ಎಸ್, ಓಕೆ
ಹೌದು
ಇಲ್ಲ, ಇದು ಕಾಮನ್ ಅದು.
ಓಕೆ. ಹೌದು ಹೌದು ಸರ್.
ಹೌದೌದು.